ನಮಸ್ತೆ ಎಲ್ರಿಗೂ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ತುಂಬ ಜನ ನನ್ನ ಕೃಷಿಕ ಮಿತ್ರರು ಒಂದು ಪ್ರಶ್ನೆ ಹೇಳ್ತಾ ಕೇಳ್ತಾ ಇದ್ದಾರೆ, ಏನಂತ ಹೇಳಿದರೆ ರಾಸಾಯನಿಕ ಗೊಬ್ಬರವನ್ನು ಹಾಕುವ ಸರಿಯಾದ ಕ್ರಮ ಯಾವುದು ಅಂತ. ನಾವು ರಾಸಾಯನಿಕ ಗೊಬ್ಬರವನ್ನು ಹಾಕುವುದಿದ್ದರೆ ಹೇಗೆ ಹಾಕಬೇಕು, ಯಾವ ರೀತಿಯಲ್ಲಿ ಹಾಕಬೇಕು, ಯಾಕೆ ಹಾಕಬೇಕು ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅದರ ಬಗ್ಗೆಯೇ ಸ್ವಲ್ಪ ನನಗೆ ಗೊತ್ತಿರುವ ಮಾಹಿತಿಯನ್ನು ನಿಮಗೆ ಹೇಳ್ತಾ ಇದ್ದೇನೆ. ರಾಸಾಯನಿಕ ಗೊಬ್ಬರವನ್ನು ಯಾರು ಹಾಕಬೇಕಂತ ಹೇಳಿ ನೋಡಿದರೆ ಸ್ನೇಹಿತರೆ, ಕಳೆಯನ್ನು ಪದೇ ಪದೇ ತೆಗೆಯುತ್ತಿರುವವರು ಹಾಗೂ ಕಳೆನಾಶಕವನ್ನು ಹಾಕಿ ಕಳೆಯನ್ನು ನಿರ್ಮೂಲನೆ ಮಾಡಿದವರು ಅಂತೂ ಕಡ್ಡಾಯವಾಗಿ ರಾಸಾಯನಿಕ ಗೊಬ್ಬರ ಕೊಡಲೇಬೇಕು. ಯಾಕಂತ ಹೇಳಿದರೆ ನಮ್ಮ ಅಡಿಕೆ ಗಿಡಗಳಿಗೆ ಮುಖ್ಯವಾಗಿ ಮೂರು ಪೋಷಕಾಂಶಗಳ ಅಗತ್ಯ ಇದೆ. ಯಾವುದಂತ ಹೇಳಿದರೆ ಸಾರಜನಕ, ರಂಜಕ, ಪೊಟ್ಯಾಷ್. ಇವು ಬೇರುಗಳ ಬೆಳವಣಿಗೆಗೆ, ಗಿಡದ ಬೆಳವಣಿಗೆಗೆ ಮತ್ತು ನಮ್ಮಲ್ಲಿ ಕಾಯಿ ಕಚ್ಚುವಿಕೆಗೆ ಅದು ಅತ್ಯಂತ ಅಗತ್ಯವಾದ ಪೋಷಕಾಂಶಗಳು. ನಾವು ಯಾವಾಗ ಭೂಮಿಯಲ್ಲಿ ಕಳೆಯನ್ನು ತೆಗಿತೇವೆ, ಭೂಮಿಯಲ್ಲಿರುವ ಜೈವಿಕ ಕ್ರಿಯೆಲ್ಲ ನಿಂತು ಹೋಗ್ತದೆ. ಅಂದರೆ ಎರೆಹುಳಗಳ ನಾಶ ಆಗ್ತದೆ, ಜೀವಿಗಳ ನಾಶ ಆಗಿ ಆಗ್ತದೆ ನಾವು ಕಳೆಯನ್ನು ಪದೇ ಪದೇ ತೆಗೆದಾಗ. ಹಾಗಾಗಿ ಇರುವ ಆ ಸಮಯದಲ್ಲಿ ನಾವು ಅಡಿಕೆ ಗಿಡಗಳಿಗೆ ಪೋಷಕಾಂಶ ಬೇಕೇ ಬೇಕು. ಅದಕ್ಕಾಗಿ ನಾವು ಕೃತಕ ಗೊಬ್ಬರವನ್ನು ಕೊಡಲೇಬೇಕಾಗ್ತದೆ. ಈ ರಾಸಾಯನಿಕ ಗೊಬ್ಬರ ಅಂತ ಹೇಳಿದರೆ ಅದು ಕೃತಕ ಗೊಬ್ಬರ, ಫ್ಯಾಕ್ಟ್ರಿಗಳಲ್ಲಿ ತಯಾರಿಸುವಂತಹ ಒಂದು ಗೊಬ್ಬರ. ಇದರಿಂದ ಗಿಡಗಳಿಗೆ ಬೇಕಾದ ಪೋಷಕಾಂಶವನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಕೊಡಲಿಕ್ಕೆ ಆಗ್ತದೆ. ನಾವು ಹೆಚ್ಚಿನ ಕೃಷಿಕರನ್ನು ನೋಡಿದರೆ ಗೊಬ್ಬರ ಹಾಕುವುದು ಎಲ್ಲಿಗೆ ಅಂತ ಹೇಳಿದರೆ ಪ್ರತಿ ಗಿಡದ ಬುಡಕ್ಕೆ, ಅಂದರೆ ಅದು ಅಡಿಕೆ ಕೃಷಿ ಆಗಿರಲಿ ಯಾವುದೇ ಕೃಷಿ ಆಗಿರಲಿ, ಗೊಬ್ಬರವನ್ನು ಹಾಕುವುದು ಎಲ್ಲಿಗೆ ಅಂತ ಹೇಳಿದರೆ ಆ ಗಿಡದ ಬುಡಕ್ಕೆ. ಇದು ಅತಿ ಹೆಚ್ಚು ಕೃಷಿಕರು ಮಾಡ್ತಿರುವಂತಹ ಒಂದು ತಪ್ಪು ಕ್ರಮ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಮ್ಮ ಗಿಡದ ಬೇರುಗಳಿರುವುದು ಆ ಗಿಡದ ಬುಡದಿಂದ ದೂರಕ್ಕೆ ಬಂದಿರ್ತದೆ ಬೆಳವಣಿಗೆ ಆಗಿ. ನಮ್ಮ ಈಗ ಅಡಿಕೆಯನ್ನೇ ನೋಡೋದಾದರೆ ಅಡಿಕೆ ಮರದ ಬುಡದಲ್ಲಿ ಬೇರುಗಳು ಹುಟ್ಟುತ್ತದೆ. ಬೇರುಗಳು ಅಲ್ಲಿ ಹುಟ್ಟಿ ನೇರವಾಗಿ ಬೆಳೆದು ಮುಂದೆ ಬರ್ತಾ ಇರ್ತದೆ. ಅಂದರೆ ಅದು ಮುಂದೆ ಹೋಗ್ತದೆ, ಆದರೆ ಈ ಗಿಡದ ಬೇರು ಈಚೆ ಬರ್ತದೆ, ಅಂದರೆ ಸುತ್ತಲೂ ಹರಡಿಕೊಂಡಿರ್ತದೆ. ಹಾಗಾಗಿ ಬೇರುಗಳು ಅತಿ ಹೆಚ್ಚು ಇರುವಂಥದ್ದು ಈ ಮಧ್ಯ ಸಾಲಿನಲ್ಲಿ. ಹಾಗಾಗಿ ನಾವು ಏನೇ ಗೊಬ್ಬರ ಕೊಟ್ಟರೂ ಅದು ಬುಡಕ್ಕೆ ಹಾಕುವ ಬದಲು ಮಧ್ಯಕ್ಕೆ ಹಾಕಿದರೆ ನಮ್ಮ ಅತಿ ಹೆಚ್ಚು ಬೇರು ಇರುವ ಜಾಗದಲ್ಲಿ ನಾವು ಗೊಬ್ಬರ ಕೊಟ್ಟಾಗೆ ಆಗ್ತದೆ. ಆದರೆ ಈ ರಾಸಾಯನಿಕ ಗೊಬ್ಬರವನ್ನು ಅದೇ ಅಡಿಕೆ ಮರದ ಬುಡಕ್ಕೆ ಕೊಟ್ಟರೆ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡಿ. ಇಲ್ಲಿ ನೀವು ಕಾಣ್ಬೋದು, ಈ ಬೇರುಗಳೆಲ್ಲ ನೋಡಿ ಸತ್ತು ಹೋಗಿದೆ ನೋಡಿ, ಕಾಣ್ಬೋದು ನಿಮಗೆ ನೋಡಿ. ನಿಮಗೆ ಕೇವಲ ಮೇಲಿನ ಭಾಗದ ಬೇರುಗಳೇ ಸತ್ತು ಹೋದ್ದು ಕಾಣ್ತದೆ ನೋಡಿ ಇಲ್ಲಿ ನೋಡಿ, ಎಲ್ಲ ನೋಡಿ, ಎಲ್ಲ ಕಟ್ಟಿಗೆ ಹಾಗೆ ಆಗಿದೆ ನೋಡಿ.
ಎಲ್ಲ ಬೇರುಗಳು, ಸುತ್ತಲಿನ ಬೇರುಗಳು ಸತ್ತೋಗಿದೆ. ಇನ್ನು ಮಣ್ಣಿನ ಒಳಗಡೆದ್ದು ಗೊತ್ತಿಲ್ಲ ಹೇಗೆ ಆಗಿದೆ ಅಂತ, ಅದು ಏನು ನಮಗೆ ಕಾಣುವುದಿಲ್ಲ. ನೋಡಿ ನೋಡಿ ಇಲ್ಲಿ ನಿಮಗೆ ಕಾಣ್ಬೋದು ಸ್ಪಷ್ಟವಾಗಿ, ಇದು ಸತ್ತ ಬೇರು ನೋಡಿ, ಇಲ್ಲಿ ಕಾಣ್ಬೋದು ನಿಮಗೆ. ನೋಡಿ ಕಾಣ್ತದೆ ಇಲ್ಲಿ ಇಷ್ಟು ಸ್ಪಷ್ಟವಾಗಿ. ಇದು ಯಾಕಂತ ಹೇಳಿದರೆ ಅಡಿಕೆ ಮರದ ಬುಡಕ್ಕೆ ನಾವು ಗೊಬ್ಬರವನ್ನು ಕೊಟ್ಟದ್ದರ ಪರಿಣಾಮ ಅಂತಲೂ ಹೇಳ್ಬೋದು. ನೋಡಿ ನೋಡಿ ಎಷ್ಟು ದಪ್ಪ ಬೇರು ಸತ್ತು ಹೋಗಿದೆ ನೋಡಿ. ಇದು ಒಂದು ಸ್ಯಾಂಪಲ್ ಮಾತ್ರ ಸ್ನೇಹಿತರೆ, ನಿಮಗೆ ಗೊತ್ತಾಗಲಿಕ್ಕೆ. ಯಾಕಂತ ಹೇಳಿದರೆ ನಾವು ಯಾವುದೇ ಕೃಷಿ ಮಾಡುವುದಾದರೂ ಮಾಹಿತಿಯನ್ನು ತಿಳ್ಕೊಳ್ಬೇಕಾಗ್ತದೆ, ಹಾಗೂ ಸರಿಯಾದ ಕ್ರಮದಲ್ಲಿ ಮಾಡಿದರೆ ಮಾತ್ರ ನಮಗೆ ತೋಟದಲ್ಲಿ ಇಳುವರಿಯೂ ಬರ್ತದೆ ಮತ್ತು ಗಿಡಗಳೆಲ್ಲ ಆರೋಗ್ಯದಿಂದ ಬೆಳವಣಿಗೆ ಆಗ್ತದೆ. ನಾವು ಗೊಬ್ಬರ ಹಾಕಿ ಅದನ್ನು ಹಣವೂ ವೇಸ್ಟು, ಅದರಿಂದಾಗಿ ಫಸಲು ವೇಸ್ಟು, ಗಿಡವೂ ವೇಸ್ಟು ಅಂತ ಆಗುವುದಾದರೆ ನಾವು ಕೃಷಿ ಮಾಡಿ ಏನು ಪ್ರಯೋಜನ ಹೇಳಿ. ಹಾಗಾಗಿ ಈ ವಿಡಿಯೋದಲ್ಲಿ ಇನ್ನು ರಾಸಾಯನಿಕ ಗೊಬ್ಬರ ಹಾಕುವುದಿದ್ದರೆ ಯಾವ ಕ್ರಮದಲ್ಲಿ ಹಾಕುವುದಂತ ನಾನು ಮಾಹಿತಿ ಕೊಡ್ತಾ ಇದ್ದೇನೆ ಸ್ನೇಹಿತರೆ, ಬನ್ನಿ. ಈ ಕಾಯಿ ಕಟ್ಟುವ ಗಿಡಗಳಿಗೆ ಕೊಡುವಂತಹ ಗೊಬ್ಬರದಲ್ಲಿ ಸಾರಜನಕದ ಅಂಶ ಕಡಿಮೆ ಇರ್ತದೆ. ಯಾಕಂತ ಹೇಳಿದರೆ ನಾವು ಕಾಯಿ ಕಟ್ಟಬೇಕಾದ್ರೆ ಪೊಟ್ಯಾಷ್ನ ಅಂಶ ಹೆಚ್ಚಿರಬೇಕಾಗ್ತದೆ. ಹಾಗಾಗಿ ಇದರಲ್ಲಿ ನಾವು ನೋಡಿ ಪ್ರತ್ಯೇಕ ಪ್ರತ್ಯೇಕ ಗೊಬ್ಬರಗಳು ಸಿಗ್ತದೆ. ಏನಂತ ಹೇಳಿದರೆ ಪೊಟ್ಯಾಶ್ ಸಿಗ್ತದೆ ಪ್ರತ್ಯೇಕವಾಗಿ, ಯೂರಿಯಾ ಸಿಗ್ತದೆ, ಹಾಗೆಯೇ ರಂಜಕ ಸಿಗ್ತದೆ. ಆದರೆ ಫ್ಯಾಕ್ಟ್ರಿಗಳಲ್ಲಿ ಕೆಲವು ಸಲ ಏನು ಮಾಡ್ತಾರೆ, ಇದರ ಪ್ರಮಾಣವನ್ನು ನಿಗದಿ ಪಡಿಸಿ ಹೀಗೆ ನೋಡಿ ರೆಡಿಮೇಡಾಗಿ ಮಾಡಿರ್ತಾರೆ. ಇದು ಸುಫಲ ಅಂತ ಹೇಳುವಂಥದ್ದು ಒಂದು ರಾಸಾಯನಿಕ ಗೊಬ್ಬರ. ಇದರಲ್ಲಿ ಸಾರಜನಕದ ಅಂಶ ಕಡಿಮೆ ಇರ್ತದೆ. ಯಾಕಂತ ಹೇಳಿದರೆ ನಮ್ಮ ಗಿಡಗಳಿಗೆ ಕಾಯಿ ಕಟ್ಟುವ ಗುಣ ಜಾಸ್ತಿ ಇರಬೇಕಾಗ್ತದೆ ಅಡಿಕೆ ಗಿಡಗಳಿಗೆ. ಹಾಗಾಗಿ ಸಾರಜನಕದ ಅಂಶವನ್ನು ಇದಕ್ಕೆ ಕಡಿಮೆ ಹಾಕಿರ್ತಾರೆ. ಇದು ಕೂಡ ನಾವು ಗೊತ್ತು ಗುರಿಯಲ್ಲದೆ ಹಾಕಿದರೆ ಅಡಿಕೆ ಮರದ ಬೇರುಗಳು ಸಾಯ್ತದೆ, ಜೀವಿಗಳು ಸಾಯ್ತದೆ, ಎಲ್ಲವೂ ಸಾಯ್ತದೆ. ಆದರೆ ಯಾರ ತೋಟದಲ್ಲಿ ಕಳೆ ಇಲ್ಲ, ಜೀವಿಗಳಿಲ್ಲ ಅಂಥವರು ಈ ರಾಸಾಯನಿಕ ಗೊಬ್ಬರವನ್ನು ಹಾಕಲೇಬೇಕು ನಮಗೆ ಇಳುವರಿ ಬ ಬರಬೇಕಾದ್ರೆ. ಹಾಗಾಗಿ ಈ ವಿಡಿಯೋವನ್ನು ಗಮನವಿಟ್ಟು ನೋಡಿ. ಹಾಕುವಂಥ ಸರಿಯಾದ ಕ್ರಮದಿಂದ ಏನೆಲ್ಲ ಲಾಭ ಇದೆ ಅಂತ ಹೇಳಿದರೆ, ಒಂದನೇದಾಗಿ ನಮ್ಮ ತೋಟದಲ್ಲಿ ಸ್ವಲ್ಪನಾದರೂ ಎರೆಹುಳಗಳು ಅಥವಾ ಇನ್ನಿತರ ಜೀವಿಗಳು ಇದ್ದರೆ ಅದಕ್ಕೆ ಏನೂ ಹಾನಿಯಾಗದಂಥ ರೀತಿಯಲ್ಲಿ ಹಾಕಬಹುದು ಸ್ನೇಹಿತರೆ. ಸುಲಭದಲ್ಲಿ ಅಳಿದುಳಿದ ಜೀವಿಗಳನ್ನು ಉಳಿಸ್ಕೊಳ್ಬಹುದು. ನಾವು ಇಲ್ಲದಿದ್ದರೆ, ನಾವು ಗೊತ್ತು ಗುರಿ ಇಲ್ಲದೆ ನಾವು ರಾಸಾಯನಿಕ ಗೊಬ್ಬರವನ್ನು ಹಾಕಿದರೆ ನಮ್ಮಲ್ಲಿರುವಂಥ ಸ್ವಲ್ಪ ಎರೆಹುಳುಗಳು ಕೂಡ ಸತ್ತು ಹೋಗ್ತದೆ. ಹಾಗಾಗಿ ನಾನು ಹೇಳುವ ರೀತಿಯಲ್ಲಿ ಹಾಕಿದರೆ ಎರೆಹುಳಗಳಿಗೂ ಸ್ವಲ್ಪ ಉಳಿ ಉಳಿಗಾಲ ಇರ್ತದೆ, ಹಾಗೆ ನಮ್ಮ ಅಡಿಕೆ ಗಿಡಗಳಿಗೂ ಕೂಡ ಒಂದು ಕ್ರಮಬದ್ಧವಾಗಿ ಗೊಬ್ಬರ ಸಿಗ್ತದೆ. ವರ್ಷಕ್ಕೆ ಇಷ್ಟು ರಾಸಾಯನಿಕ ಗೊಬ್ಬರ ಕೊಡಬೇಕಂತ ಒಂದು ಕ್ರಮ ಇದೆ. ಆರು ತಿಂಗಳಿಗೆ ಆರು ತಿಂಗಳಿಗೆ ಒಂದು ಅರ್ಧ ಕೆ ಜಿ ಕೊಡುವಂತ ಇಟ್ಟು ಇದ್ದರೆ ನಮ್ಮ ತೋಟಕ್ಕೆ ಅಡಿಕೆ ಗಿಡಗಳಿಗೆ ಒಂದು ಗಿಡಕ್ಕೆ ಅರ್ಧ ಕೆ ಜಿಯ ಪ್ರಮಾಣದಲ್ಲಿ ಕೊಡುವುದಂತ ಇದ್ದರೆ ಅದು ಅಂದಾಜು ಹೆಚ್ಚು ಕಡಿಮೆ ಇಷ್ಟಾಗ್ತದೆ ನೋಡಿ. ಇದೊಂದು ಅರ್ಧ ಕೆ ಜಿಯಷ್ಟಿದೆ. ಇದರಲ್ಲಿ ನಾವು ಏನು ಮಾಡಬೇಕಂತ ಹೇಳಿದರೆ, ಇದನ್ನು ಒಮ್ಮೆಲೆ ಅರ್ಧ ಕೆ ಜಿಯಷ್ಟನ್ನು ಈ ಭೂಮಿಗೆ ಹಾಕಿದರೆ ಏನಾಗ್ತದೆ, ತುಂಬ ಜಾಗಕ್ಕೆ ಇದು ಹರಡ್ತದೆ ಅರ್ಧ ಕೆ ಜಿಯಷ್ಟು. ಆದರೆ ನಮ್ಮ ರಾಸಾಯನಿಕ ಗೊಬ್ಬರದ ಹೀರುವಿಕೆಯ ಪ್ರಮಾಣ ಗಿಡಗಳಿಗೆ ತುಂಬ ಕಡಿಮೆ ಇರ್ತದೆ. ಯಾಕೆಂತ ಹೇಳಿದರೆ ಐದಾರು ದಿನದಲ್ಲಿ ರಾಸಾಯನಿಕ ಗೊಬ್ಬರದ ಪರಿಣಾಮ ಮುಗ್ದು ಹೋಗ್ತದೆ. ಒಂದು ನಾವು ನೀರನ್ನು ಯಥೇಚ್ಛ ಹಾಕಿದರೂ ನಮ್ಮ ಗೊಬ್ಬರದ ಪರಿಣಾಮ ಕಮ್ಮಿ ಆಗ್ತದೆ, ಮತ್ತು ಬಿಸಿಲಿಗೂ ಅದರ ಪರಿಣಾಮ ಕಮ್ಮಿ ಆಗ್ತದೆ. ಹಾಗಾಗಿ ಐದು ದಿನದಲ್ಲಿ ಅದರ ಎಲ್ಲ ಕಾರ್ಯಗಳು, ಗಿಡಗಳ ಹೀರುವಿಕೆಗಳು ಮುಗೀತದೆ. ನಾವೇನು ಮಾಡಬೇಕಂತ ಹೇಳಿದರೆ ಐದು ಪಾಲು ಮಾಡಬೇಕು. ಐದು ಪಾಲು ಮಾಡಿ ನೂರು ನೂರು ಗ್ರಾಮ್ಸ್ನಷ್ಟು ತಗೊಳ್ಬೇಕು. ಅಂದಾಜು ನೂರು ಗ್ರಾಮ್ಸ್ ಹೇಳಿದರೆ ಒಂದು ಅಂದಾಜಿನಲ್ಲಿ ಹೇಳುವುದಾದರೆ ಒಂದಿಷ್ಟು ನೂರು ಗ್ರಾಮ್ ಅಂತ ಹೇಳ್ಬೋದು. ಇದನ್ನು ನಾವು ಪ್ರತಿ ವಾರ ವಾರಕ್ಕೂ ಏನು ಮಾಡಬೇಕಂತ ಹೇಳಿದರೆ ಗಿಡದ ಒಂದು ನಾವು ನಿರ್ದಿಷ್ಟ ಜಾಗವನ್ನು ಗುರುತಿಸಬೇಕು. ಇದಕ್ಕೆ ಹೇಳುವುದಾದರೆ ಉದಾಹರಣೆಗೆ ಈಗ ನಾನು ನಿಮಗೆ ತೋರಿಸಲಿಕ್ಕೆ ಬೇಕಾಗಿ ಸ್ವಲ್ಪ ಮಣ್ಣನ್ನು ಇಟ್ಕೊಂಡಿದ್ದೇನೆ. ಅಂದರೆ ನನ್ನ ತೋಟಕ್ಕೆ ನಾನು ಯಾವುದೇ ಕಾರಣಕ್ಕೂ ನಾನು ರಾಸಾಯನಿಕ ಗೊಬ್ಬರ ಹಾಕುವುದಿಲ್ಲ. ಹಾಗಾಗಿ ನಿಮಗೆ ತೋರಿಸಲಿಕ್ಕೆ ಬೇಕಾಗಿ ಏನು ಮಾಡ್ತೇನೆ ಅಂತ ಹೇಳಿದರೆ ಇಲ್ಲಿ ಗೊಬ್ಬರ ಬದಲು ನಾನು ಮಣ್ಣನ್ನು ತಗೊಂಡಿದ್ದೇನೆ. ನಾನು ಹೇಗೆ ಹಾಕುವುದಂತ ತೋರಿಸ್ತೇನೆ ನೋಡಿ. ಇದು ನನ್ನ ಅಡಿಕೆ ಗಿಡ. ಇದರ ಯಾವುದಾದ್ರೂ ಒಂದು ಭಾಗವನ್ನು ನಾವು ಯಾವಾಗಲೂ ಗುರುತಿಸಿ ಇಟ್ಕೊಳ್ಬೇಕು. ಒಂದು ಎಡಬದಿಗೆ ಅಥವಾ ಬಲಬದಿಗೆ ನಾವು ಯಾವಾಗಲೂ ಅದೇ ಜಾಗಕ್ಕೆ ಹಾಕಬೇಕು. ಹೇಗಂತ ಹೇಳಿದರೆ ಈಗ ನಾನು ಐ ಅರ್ಧ ಕೆ ಜಿಯನ್ನು ಐದು ಪಾಲು ಮಾಡಿ ನಾನು ನೂರು ನೂರು ಗ್ರಾಮ್ಸ್ ತಗೊಂಡಿದ್ದನ್ನು ಇಟ್ಟುಕೊಳ್ಳುವ. ನಾವು ಪ್ರತಿ ಸೋಮವಾರ ಆದರೆ ಸೋಮವಾರವೇ ಹಾಕುವ. ನಿಮಗೆ ಅನುಕೂಲ ಇದ್ದ ದಿನದಂದು ಗೊಬ್ಬರವನ್ನು ಹಾಕ್ಬೋದು. ಏನು ಮಾಡಬೇಕಂತ ಹೇಳಿದರೆ ನಮ್ಮ ಗೊಬ್ಬರವನ್ನು ಅಡಿಕೆ ಮರದ ಬುಡಕ್ಕೆ ಹಾಕುವ ಬದಲು ಅಡಿಕೆ ಮರದಿಂದ ದೂರಕ್ಕೆ ಎರಡು ಅಡಿಕೆ ಗಿಡದ ಮಧ್ಯಕ್ಕೆ ನೋಡಿ ಹೀಗೆ ಹಾಕಿಬಿಡುವುದು. ಹಾಕಿಬಿಟ್ಟ ಮೇಲೆ ಸ್ವಲ್ಪ ಪ್ರಮಾಣದ ನೀರನ್ನು ಕೊಡುವುದು. ಈಗೇನಾಗ್ತದೆ, ಇಲ್ಲಿರುವ ಬೇರುಗಳು ಆ ರಸವನ್ನು ಹೀರಿಕೊಳ್ತದೆ. ಆದರೆ ಇದರಿಂದ ಎರೆಹುಳಗಳು ಅಥವಾ ಇನ್ನಿತರ ಜೀವಿಗಳಿಗೆ ಏನು ಅನುಕೂಲ ಆಗ್ತದೆ ಅಂತ ಹೇಳಿದರೆ ಇಲ್ಲಿರುವ ತೊಂಬತ್ತು ಶೇಕಡದಷ್ಟು ಜಾಗಕ್ಕೆ ಇದರ ಪರಿಣಾಮ ತಾಗುವುದಿಲ್ಲ, ಈ ರಾಸಾಯನಿಕ ಗೊಬ್ಬರದ ಪರಿಣಾಮ ತಾಗುವುದಿಲ್ಲ. ಹಾಗಾಗಿ ಹೆಚ್ಚಿನ ಭಾಗದಲ್ಲಿರುವಂಥ ಎಲ್ಲ ಜೀವಿಗಳು ಬಚಾವಾಗ್ತದೆ. ನಮ್ಮ ಗಿಡಗಳಿಗೆ ಇಷ್ಟು ಗೊಬ್ಬರ ನೂರೇ ಗ್ರಾಮ್ಸ್ ಹಾಕುವುದರಿಂದ ಬೇರುಗಳು ಬೇಗನೆ ಹೀರ್ ಹೀರ್ಕೊಳ್ತದೆ ಇದನ್ನು. ಆಮೇಲೆ ಮುಂದಿನ ಸೋಮವಾರ ನಾವು ನಿಗದಿಪಡಿಸಿದ ದಿನದಂದು ಪುನಃ ನೂರು ಗ್ರಾಮ್ಸ್ ಹಾಕಿದಾಗ, ಅದೇ ಜಾಗಕ್ಕೆ ಹಾಕಿದಾಗ ಅಲ್ಲಿರುವ ಬೇರುಗಳ ಅದನ್ನು ಅತಿ ಬೇಗನೆ ಹೀರಿಕೊಳ್ತದೆ. ಯಾಕಂತ ಹೇಳಿದರೆ ಹಿಂದಿನ ವಾರವೂ ಅದನ್ನು ಕೊಟ್ಟಿರ್ತೇವೆ, ಅಲ್ಲಿಯ ಬೇರುಗಳ ಚಟುವಟಿಕೆಯಿಂದ ಇರ್ತದೆ. ಮತ್ತು ಈ ಜೀವಿಗಳೆಲ್ಲ, ಎರೆಹುಳಗಳೆಲ್ಲ ಆ ಜಾಗಕ್ಕೆ ಬರುವುದೇ ಇಲ್ಲ. ಯಾಕಂತ ಹೇಳಿದರೆ ಅಲ್ಲಿ ರಾಸಾಯನಿಕ ಗೊಬ್ಬರದ ಪರಿಣಾಮ ಇರ್ತದೆ. ಹಾಗಾಗಿ ಎರೆಹುಳಗಳು ತಪ್ಪಿ ಬಂದ್ರೂ ಕೂಡ ಅದು ಹಿಂದಕ್ಕೆ ಸರೀತದೆ, ಯಾವುದೇ ಕಾರಣಕ್ಕೂ ಇಲ್ಲಿ ಬರುವುದಿಲ್ಲ. ಹಾಗಾಗಿ ಸಾಯುವ ಪ್ರಮಾಣ ತುಂಬ ಕಡಿಮೆ ಇರ್ತದೆ. ಆದರೆ ನಮಗೆ ಗೊತ್ತು ಗುರಿ ಇಲ್ಲದೆ ನಾವು ಗೊಬ್ಬರವನ್ನೆಲ್ಲ ಅಡಿಕೆ ಗಿಡದ ಸುತ್ತಲೂ ಎಲ್ಲ ಹಾಕಿಬಿಟ್ರೆ ಎಲ್ಲ ಅಲ್ಲಿರುವ ಜೀವಿಗಳು ಸತ್ತು ಹೋಗ್ತವೆ. ಯಾಕಂತ ಹೇಳಿದರೆ ಹೆಚ್ಚಿನವರು ನಮ್ಮ ಸಾವಯವ ಗೊಬ್ಬರವನ್ನು ಕೊಡುವುದು ಅಡಿಕೆ ಮರದ ಬುಡಕ್ಕೆ. ಎಲ್ಲ ಆ ದೂರದಲ್ಲಿರುವ ಎರೆಹುಳುಗಳೆಲ್ಲ ಅದನ್ನು ಆಕರ್ಷಣೆ ಮಾಡಿರ್ತದೆ ಈ ಸಾವಯವ ಗೊಬ್ಬರ. ಅದನ್ನು ತಿನ್ನಲಿಕ್ಕೆ ಅಂತ ಅದು ಬಂದೇ ಬರ್ತದೆ ಬುಡಕ್ಕೆ. ಅದೇ ಸಮಯಕ್ಕೆ ನಾವು ರಾಸಾಯನಿಕ ಗೊಬ್ಬರವನ್ನು ಬುಡಕ್ಕೆ ಕೊಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ದೂರದಲ್ಲಿರುವ ಎರೆಹುಳವನ್ನು ಹತ್ತಿರ ಕರೆದು ಅದನ್ನು ಕೊಂದ ಹಾಗೆ. ಇಷ್ಟು ಎಡವಟ್ಟು ನಾವು ಮಾಡ್ತೇವೆ ಸ್ನೇಹಿತರೆ. ಹಾಗಾಗಿ ಸರಿಯಾದ ಕ್ರಮದಲ್ಲಿ ನಾವು ರಾಸಾಯನಿಕ ಗೊಬ್ಬರವನ್ನು ಕೊಟ್ಟರೆ ನಮ್ಮ ಇಳುವರಿಯನ್ನು ಹೆಚ್ಚಿಸ್ಕೊಳ್ಬೋದು. ಆದರೆ ರಾಸಾಯನಿಕ ಗೊಬ್ಬರದ ಅಗತ್ಯ ಯಾರಿಗಿದೆ ಅಂತ ಹೇಳಿದರೆ ಕಳೆ ಇಲ್ಲದಂತಹ ತೋಟಗಳಿಗೆ, ಕಳೆಯನ್ನು ನಿರ್ಮೂಲನೆ ಮಾಡುವಂತಹ ತೋಟಗಳಿಗೆ, ಕಳೆನಾಶಕವನ್ನು ಹೊಡೆದಂತಹ ತೋಟಗಳಿಗೆ ರಾಸಾಯನಿಕ ಗೊಬ್ಬರದ ಅಗತ್ಯ ಖಂಡಿತ ಇದೆ. ಅದನ್ನು ಕೊಡಲೂಬಹುದು, ಕೊಡಲೇಬೇಕಾಗ್ತದೆ. ಆದರೆ ನಾವು ಏನು ಮಾಡಬೇಕಂತ ಹೇಳಿದರೆ ವರ್ಷದಿಂದ ವರ್ಷಕ್ಕೆ ರಾಸಾಯನಿಕ ಗೊಬ್ಬರದ ಪ್ರಮಾಣವನ್ನು ಕಮ್ಮಿ ಮಾಡ್ತಾ ಬಂದು ಕಳೆಗಳನ್ನು ಆದಷ್ಟು ಬೆಳೆಸ್ತಾ ಬಂದು, ಈಗ ನೋಡಿ ಡ್ರೈ ಮಲ್ಚಿಂಗ್ ಎಲ್ಲ ಮಾಡಿ ಒಣ ನೋಡಿ ಸೋ ಅಡಿಕೆ ಸೋಗೆಯ ತುಂಡುಗಳು ಇಲ್ಲ, ಇದರ ಅಡಿಯಲ್ಲಿ ಯಥೇಚ್ಛವಾಗಿ ಎರೆಹುಳಗಳಿರ್ತದೆ. ಇದನ್ನು ತಿಂದುಕೊಂಡು ಮತ್ತು ಬಿಸಿಲು ಅಲ್ಲಿಗೆ ತಾಗುವುದಿಲ್ಲ, ಇಲ್ಲಿ ಯಥೇಚ್ಛವಾಗಿ ಎರೆಹುಳಗಳಿರ್ತದೆ. ಈಗ ನಮ್ಮ ತೋಟವನ್ನು ವರ್ಷದಿಂದ ವರ್ಷಕ್ಕೆ ರಾಸಾಯನಿಕದ ಗೊಬ್ಬರವನ್ನು ಕಮ್ಮಿ ಮಾಡ್ತಾ ಬಂದರೆ ಒಂದು ಆರೋಗ್ಯವಾದಂತಹ ತೋಟವನ್ನು ಮಾಡಬಹುದು, ರಾಸಾಯನಿಕ ಮುಕ್ತ ತೋಟವನ್ನಾಗಿ ಸಹ ಮಾಡಬಹುದು. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಚಾನಲ್ನೊಂದು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಇನ್ನೊಂದು ಮಾಹಿತಿಯೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು.